ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ರಿಗೂ ಗೊತ್ತಿರೋ ಹಾಗೆ ಆಗಸ್ಟ್ 10, 11 ಹಾಗೆಯೇ 12 ಭಾನುವಾರ, ಸೋಮವಾರ, ಮಂಗಳವಾರ 354ನೇ ರಾಯರ ಆರಾಧನಾ ಮಹೋತ್ಸವ ಎಲ್ಲೆಡೆ ನಡೆಯುತ್ತೆ ಅಂತ ಅಂದರೆ, ರಾಘವೇಂದ್ರ ಸ್ವಾಮಿಯವರದ್ದು ದೇವಸ್ಥಾನ ಅಥವಾ ಮಠ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಒಂದು ವಿಡಿಯೋ ಮಾಡ್ತಾ ಇರೋದು KR ನಗರದ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ. ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೊರಗಡೆನೂ ಅಲಂಕಾರ ಮಾಡಿದ್ದಾರೆ, ಒಳಗಡೆನೂ ಅಲಂಕಾರ ಮಾಡಿದ್ದಾರೆ. ರಾಯರ ಫೋಟೋಗೆ ಮಲ್ಟಿಪಲ್ ಕಲರ್ಸ್ ಇರುವಂತಹ ಫ್ಲವರ್ಸ್ನ ಯೂಸ್ ಮಾಡ್ಕೊಂಡು ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಾಯರನ್ನು ನೋಡ್ತಾ ನಿಂತಿದ್ರೆ ಅಲ್ಲೇ ಕಳೆದೋಗೋ ಥರ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ಲು ದೇವಸ್ಥಾನದ ಒಳಗಡೆ ಅಲಂಕಾರ ಅಷ್ಟು ಚೆನ್ನಾಗಿ ಮಾಡಿದರು, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅನ್ನೋ ಥರ ಇತ್ತು. ರಾಘವೇಂದ್ರ ಸ್ವಾಮಿಯವರಿಗೆ ಹಣ್ಣಿನ ಹೂವಿನ ಅಲಂಕಾರ ಒಳಗಡೆ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೇ ನೋಡ್ತಾ ಇದ್ದೀರಾ, ಮೂಸಂಬಿ, ಪೈನಾಪಲ್ಲು, ಆ್ಯಪಲ್ಲು ಹಣ್ಣುಗಳನ್ನ ಯೂಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಅಲಂಕಾರ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗಿತ್ತು. ನಾವು ಹೋದಾಗ ಕಂಪ್ಲೀಟಾಗಿ ಅಲಂಕಾರ ಆಗಿರಲಿಲ್ಲ, ಇನ್ನೂ ಅಲಂಕಾರ ಮಾಡ್ತಾಯಿದ್ರು. ಅಲಂಕಾರ ಮಾಡಿ ಆದಮೇಲೆ ಅವರು ಮಹಾಮಂಗಳಾರತಿ ಮತ್ತು ಹಣ್ಣು ಕಾಯಿ ಇಸ್ಕೊಂಡು ಪೂಜೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಲೈಟ್ ಆನ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲಂಕಾರ ಮಾಡುವಾಗ ಲೈಟ್ ಆಫ್ ಮಾಡ್ಕೊಂಡಿದ್ರು. ಲ್ಯಾಂಪ್ ನೋಡಿ, ಎರಡು ಲ್ಯಾಂಪ್ ಆ ಕಡೆ ಈ ಕಡೆ ಡೆಕೋರೇಟ್ ಮಾಡಿದ್ದಾರಲ್ಲ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಹೂಗಳನ್ನ ನೋಡಿ ಎಷ್ಟು ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ರಾಯರ ಭಕ್ತರಿಗೆ ರಾಯರ ಮೇಲೆ ಅಪಾರವಾದಂತಹ ನಂಬಿಕೆ ಮತ್ತು ಭಕ್ತಿ. ರಾಯರು ತಮ್ಮ ಕಷ್ಟಗಳನ್ನೆಲ್ಲ ಕೇಳಿಸ್ಕೊಳ್ತಾರೆ, ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ ಅಂತ ಒಂದು ಬಲವಾದ ನಂಬಿಕೆ. ಇನ್ನು ರಾಯರ ಭಕ್ತರು ರಾಯರ ಮಠಕ್ಕೆ ಬಂದು ಈ ಥರ ಅಲಂಕಾರನೆಲ್ಲ ನೋಡಿದ್ಮೇಲೆ ಎಷ್ಟು ಖುಷಿಯಾಗ್ಬೋದು, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಾರ್ಮಲ್ ಡೇನೇ ದೇವರ ದರ್ಶನ ಮಾಡೋದಂದ್ರೇ ಖುಷಿ ನೆಮ್ಮದಿ ಸಿಗುತ್ತೆ. ಇನ್ನು ಸ್ಪೆಷಲ್ ಡೇಗಳಲ್ಲಿ ನಾವು ಒಂದು ದೇವಸ್ಥಾನಕ್ಕೆ ಅಥವಾ ಮಠಕ್ಕೆ ಹೋದಾಗ ಆ ಅಲಂಕಾರನೆಲ್ಲ ನೋಡಿ ತುಂಬ ಖುಷಿಯಾಗುತ್ತೆ. ಆಂಜನೇಯ ಸ್ವಾಮಿ ಫೋಟೋಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಈ ಸೈಡು ಅಂದರೆ ದೇವಸ್ಥಾನದಲ್ಲಿ ಲೆಫ್ಟ್ ಸೈಡು ರಾಯರ ಪಾದಪೂಜೆ ಮಾಡ್ತಾಯಿದ್ರು. ಅಂದರೆ 100 ರುಪೀಸ್ ಟಿಕೆಟ್ ತೊಗೊಂಡ್ರೆ ಈ ಪಾದಪೂಜೆ ಮಾಡಿಕೊಡ್ತಾರೆ. ತುಂಬ ಜನ ಇದ್ದರು, ಕ್ಯೂ ಅಲ್ಲಿ ಇದ್ದರು. ಸೊ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿಸ್ಕೊಳ್ತಾ ಇದ್ದರು. ಈ ಒಂದು ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ, ರಾಯರ ಅನುಗ್ರಹ, ರಾಯರ ಆಶೀರ್ವಾದ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಈ ಒಂದು ಪೂಜೆಯನ್ನು ಮಾಡಿಸ್ತಾಯಿದ್ರು. ವೇಳೆ ಕಳೀತಾ ಇದ್ದಂತೆ ಜನ ಬರ್ತಾನೆ ಇದ್ದರು, ಜನ ಜಾಸ್ತಿನೇ ಆಗ್ತಾಯಿದ್ರು. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. Thank you all.